Good evening, welcome back to another vlog. ಇವತ್ತು ಸ್ಯಾಟರ್ಡೆ, ಡೇಟ್ 8 ಗೈಸ್. ಟೈಮ್ ಆಗಿದೆ 5:20. ಆ್ಯಂಡ್ ನಾನು ಹೊರಟಿರೋದು ಕಲ್ಲಡ್ಕಕ್ಕೆ ಹೋಗಿ ಬರುವ ಅಂತೇಳಿ. ಆಪ್ರೇಷನ್ಗೆ ಮುಂಚೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರುವ ಅಂತೇಳಿ. Then ನಾನೊಂದು ಸ್ಕೀಮ್ ಜಾಯ್ನ್ ಆಗಿದೆ, ಅದರದ್ದೊಂದು ಪೆಂಡಿಂಗ್ ಇತ್ತು ತೊಗೊಳ್ಳಿಕ್ಕೆ. ಗಾಡ್ರೇಜ್ ಅವ್ರು ಎನಿಥಿಂಗ್ ತೊಗೋಬೋದು ಅಂತಿತ್ತು. ಸೊ ಹಾಗಾಗಿ ಗಾಡ್ರೇಜ್ ಬೇಕು ಅಂತ ಹೇಳಿದ್ದೆ ನಾನು. ಅದನ್ನು ತೊಗೊಂಡು ರೂಮ್ ಆರ್ಗನೈಸ್ ಎಲ್ಲ ಮಾಡಿ ಬರುವ ಅಂತ ಹೇಳಿ. ಸೊ ಹೊರಟಿದ್ದೇನೆ. ಒಂದು 2 ಡೇಸ್ ಕೂರಬೇಕು ಅಂತ ಅಂದ್ಕೊಂಡಿದ್ದೆ, ನೋಡು ಏನಾಗುತ್ತೆ ಅಂತ. Because dress wash ಎಲ್ಲ ಇದೆ ಅಲ್ಲ, ಸೊ ಹಾಗಾಗಿ ಆ್ಯಂಡ್ ಹೊರಟಿದ್ದೇನೆ. I am good. ಒಂದು ಶೀತ ಒಂದು ಕಡಿಮೆ ಆಗಲಿಲ್ಲ ಆ್ಯಂಡ್ ವಾಯ್ಸ್ ಕರೆಕ್ಟ್ ಆಗಲಿಲ್ಲ, ಬಿಟ್ಟರೆ ಜ್ವರ, ತಲೆನೋವು ಅದೆಲ್ಲ ಕಡಿಮೆ ಇದೆ ಗೈಸ್. ಸೊ ಹೊರಟೆ ನಾನು. ಸಂಜೆ ಟೈಮಲ್ಲಿ ಹೊರಟೆ, because ಬಿಸಿಲು ಇರುತ್ತಲ್ಲ ಗೈಸ್, ಹಾಗಾಗಿ. ಆ್ಯಂಡ್ ನಾನು ಒಬ್ಬಳೇ ಹೋಗ್ತಾ ಇದ್ದೇನೆ. ಆ್ಯಂಡ್ ಎರಡು ಬ್ಯಾಗ್ ಇಟ್ಕೊಂಡಿದ್ದೆ. ಒಂದು ನಾನು ಝೂಕ್ ಬ್ಯಾಗ್ ಇಟ್ಕೊಂಡಿದ್ದೇನೆ, ಹ್ಯಾಂಡ್ ಬ್ಯಾಗ್. Then ಒಂದು ಎರಡು ಜೊತೆ ಡ್ರೆಸ್ ಇಟ್ಕೊಂಡಿದ್ದೇನೆ, ಅದೊಂದು ಬ್ಯಾಗ್ ಇಟ್ಕೊಂಡಿದ್ದೇನೆ ಅಷ್ಟೇ. ಸೊ ಹೊರಡ್ಬೇಕಾದ್ರೆ ಬೇಜಾರಾಗುತ್ತೆ ಅಮ್ಮನ ಮನೆಯಿಂದ. So let's go guys. Praveen ರಿಕ್ಷಾಗೆ ಹೇಳಿದ ಬರ್ತಾನಂತೆ, ಸೊ ಹಾಗಾಗಿ ಕೂತ್ಕೊಂಡೆ. ಆ್ಯಂಡ್ ಇದೊಂದು ಬ್ಯಾಗ್, then ಅದರಲ್ಲಿ ಒಂದು ಎರಡು ಜೊತೆ ಡ್ರೆಸ್ ಇದೆ. ಸೊ ಚೀನುಮಾ, ಚಿಮರಿ, ಬಾಯ್ ಬಾಯ್ ಚಿನ್ನು ಮರಿ. ಓ, ಮುಖ ನೋಡಿ ಗಂಟಾಕಿದ್ದು. ಚಿಮ್ಮ ಬಾಯ್. ಎದ್ದೋಯ್ತು. ಅಲ್ಲಿ ದೊಡ್ಡಮ್ಮ ಇದ್ದಾರೆ, ಅಲ್ಲಿ ದೊಡ್ಡಮ್ಮ. ವಿಕ್ಸ್ ಚಾಕ್ಲೇಟ್ ತರಲಿಕ್ಕೆ ಹೇಳಿದೆ ಅಜ್ಜಿ ಜೊತೆ, ಸೊ ಹಾಗಾಗಿ ಅವರು ಹೋದರು. ಗೈಸ್, ರೀಚ್ ಆದ. ಟೈಮ್ ಎಷ್ಟು ಗೊತ್ತಾ? 8:22 ಆಯಿತು. ಆ್ಯಂಡ್ ಇನ್ನು ಫ್ರೆಶ್ ಅಪ್ ಆಗಬೇಕು. ಸೊ ಗೈಸ್, ಊಟ ಆಯಿತು ನಮ್ಮದು. ಟೈಮು 10:15 ಆಯಿತು. ಸುಮ್ಮನೆ ಮಾತಾಡ್ತಾ ಕೂತ್ಕೊಳ್ಳೋದು. ಇಲ್ಲಿ ನೋಡಿ ನಮ್ಮದು ಚೊರೆಪಾಟ್ ನೀಚು.
ಬಾಬೆ. <laughs>
ಹಾಯ್ ಮಂಪುಲೆ ಜೇಜ, ಹಾಯ್. ಇಲ್ಲಿ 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 ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ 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 ನೋಡು. ಆಗ ಇಲ್ಲಿ ಹಾಯ್ ಮಾಡು. ಒಂದು ಊಟ ಆಗಿದೆ, ಮತ್ತು ಅವನಿಗೆ ಸ್ವಲ್ಪ ಲೈಟಾಗಿ ಜ್ವರ ಬರ್ತದೆ, ಅದಕ್ಕೆ ಚೊರೆ ಚೊರೆ ಮಾಡ್ತಿದ್ದಾನೆ. ಆ್ಯಂಡ್ ಅಪ್ಪ ಮತ್ತು ಅಮ್ಮ ಆ ಕಡೆ ಹೋಗಿದ್ದಾರೆ. ಊಟ ಎಲ್ಲ ಆಯಿತು ಎಲ್ರದ್ದು. ಸೊ ಸ್ವಸ್ತಿ ಅವರು ವೀಡಿಯೋ ಕಾಲ್ ಮಾಡಿದ್ರು, ಅವ್ರ ಜೊತೆಲ್ಲ ಮಾತಾಡಿ ಎಲ್ಲ ಆಯಿತು ಗೈಸ್. ಇನ್ನು ಮಲ್ಕೊಳ್ಳೋದು. ಆ್ಯಂಡ್ ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ ನಾನು. So good night, good night ಬಲ್ಲ ಜೇಜ. Good night, good night.
Hi ಓಲ.
ನೇಮೋಲ್ ಅಲ್ಲೇ ಮೋಲ್ ನೀಚು ಬಾಬಾ, ನೀಚು ಬಾಬಾ. ಗೈಸ್, ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Okay, bye, good night, take care.
Morning guys, welcome back. ಇವತ್ತು 9th Sunday. ನಿನ್ನೆ ವ್ಲಾಗ್ನ ಮತ್ತೆ ಏನೆಯಾ ಪ್ರೀತು. ಆ್ಯಂಡ್ ಇವತ್ತು ಸಂಡೇ 9, ಬೆಳಿಗ್ಗೆ ಟೈಮ್ ಆಗಿದೆ 8:30 ಗೈಸ್. ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಚಪಾತಿ ಮಾಡಿದ್ರು ಆ್ಯಂಡ್ ತಿಂದು ಕೂಡ ಆಯಿತು. ಆ್ಯಂಡ್ ಇಲ್ಲಿ ನೀಶು ಬಾಬಾ ಆಟಾಡ್ತಾ ಇದ್ದಾನೆ. <laughs> ಅಕ್ಕ ಕೆಳಗಡೆ ಕೆಲಸ ಮಾಡ್ತಿದ್ದಾರೆ, because ಅವನು ಇವಾಗ ಆಟಾಡ್ತಿದ್ದಾನಲ್ಲ, ಅದಕ್ಕೆ ಒಂದು ಅಕ್ಕಿಗೆ ಬೇಗ ನೀರಿಟ್ಟು ಬಿಡ್ತಾರೆ ಅಂತೇಳಿ ಹೋದರು ಅವರು. ಆ್ಯಂಡ್ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಇನ್ನು ತೊಳಿಬೇಕಲ್ಲಿದೆ. ಆ್ಯಂಡ್ ಇವನು ಇಲ್ಲಿ ದೇವರಿಗೆ ದೀಪ ಇಡ್ತಿದ್ದಾನೆ. ನಮ್ಮದು ಕಾಣ್ತಿದೆಯಾ ಇಲ್ಲಿ? ಸೊ ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆ ಗೈಸ್. ಆ್ಯಂಡ್ ಅಮ್ಮ ಏನೋ ಮೀಟಿಂಗ್ ಅಂತೆ, ಮೀಟಿಂಗ್ ಹೋಗಿದ್ದಾರೆ. ಆ್ಯಂಡ್ ವಂಶಿನವರು ಮತ್ತು ಅಭಿ ಕೂಡ ಅಷ್ಟೇ ಕೆಲಸಕ್ಕೆ ಹೋಗಿದ್ದಾರೆ. ನಾವೇ ಆಫ್ಟರ್ನೂನು ಏನಾದರೂ ಟೊಮೆಟೊ ಸಾಂಬಾರು ಲೈಕ್ ಆ ಥರ ಏನಾದರೂ ಮಾಡಬೇಕು, because night ಹಸೆಗುಳಿಗೆ ಹೋಗ್ಲಿಕ್ಕಿದೆ, ಪ್ರೀತು ಅವ್ರದ್ದು ಮನೆಗೆ, <laughs> ಸ್ವಾತಿ ಮನೆಗೆ ಹೋಗ್ಲಿಕ್ಕಿದೆ ಗೈಸ್. ನೋಡಿ, ಫ್ರೆಶ್ ಅಪ್ ಆಗಿ ಬಂದ, ಈಗ ದೀಪ ಇರ್ತಿದ್ದಾನೆ ಅವನು. ರಡ್ಡು ಖಾಲಿ ಯಾವ ಪಂತಿನಿ ಏತು ಪೊತ್ತದಂಚ ಎರಡು ಅಗರಬತ್ತಿ ಹಚ್ಚು ಅಂತ ಹೇಳಿದ್ದು, 4 ಹಚ್ಚಿದಾನಂತೆ. ಓ ಬಾಬಾ ದೂರ ಬರ್ತೀನಿ, ದೂರ ಬರ್ತೀನಿ ಬಾಬಾ, ದೂರ ಬರ್ತೀನಿ. Good morning <laughs> guys. ಇಲ್ಲಿ ನೋಡಿ ಪಮ್ಮು, ಹಾಯ್ ಮನ್ಪ್ಲುಂಚ್. ಹಾಂ, ಅವನಿಗೆ ನಿನ್ನೆ ಮಿಲ್ಕಿ ಬಾರ್ ತಂದಿದ್ದೆ, ಬಂದದ್ದು ನೈಟ್ ಆಯ್ತಲ್ಲ, ಅದಕ್ಕೆ ತೆಗೆದಿಟ್ಟಿದ್ದೆ. ಅಂದೆ thanks ಇಜ್ಜಾ? ಹಾಂ thanks. ಆ ಜನಕ್ಕಿಲ್ಲ, ಆ ಜನಕ್ಕೆ ಎಂತ ಸ್ವಲ್ಪ ದೊಡ್ಡದಾಗಲಿ ಆಮೇಲೆ ಕೊಡೋದು. ಟೈಮ್ 10 ಗಂಟೆ ಆಯಿತು. ರೂಮ್ ಇದೆಲ್ಲ ಇಲ್ಲಿ ಕೆಳಗಡೆ ಮಂಚದ ಅಡಿಯಲ್ಲಿ ಇದ್ದಿದ್ದೆಲ್ಲ ಸೂಟಿಗೆಸ್ ಡ್ರೆಸ್ ಎಲ್ಲ ತೆಗ್ದೆ ಗೈಸ್. ಆ್ಯಂಡ್ ಇದು ಬೆಡ್ಶೀಟ್ ಎಲ್ಲ ವಾಶ್ ಮಾಡಬೇಕಿನ್ನು. ಸೊ ಇದು ನಂದು ವೆಡ್ಡಿಂಗಿಗೆ ರಮೇಶ ಮಾವ ಕೊಟ್ಟ ಸೀರೆ, ಇದು ಶ್ವೇತಕ್ಕ ಕೊಟ್ಟ ಸೀರೆ ಇಲ್ಲೇ ಇತ್ತು. ಆ್ಯಂಡ್ ಇದು ಮೋಹಿನಕ್ಕ ಕೊಟ್ಟಿರೋದು. ಸೊ ಅದನ್ನ ಮೂರನ್ನಿಟ್ಟು ಮಿಕ್ಕಿದೆಲ್ಲ ಸಾರೀಸ್ ಎಲ್ಲ ನೋಡಿ ಇಲ್ಲಿ ಹೊರಗಡೆ ಇಟ್ಟಿದ್ದೇನೆ. ಎರಡು ಇದು ಸಹ ಸೂಟ್ಕೇಸು ಸಹ ಕ್ಲೀನ್ ಮಾಡಬೇಕು. ಲೆಹೆಂಗಾ ಆ್ಯಂಡ್ ಸಾರೀಸ್ ಎಲ್ಲ ಇದರಲ್ಲಿದೆ, ಇದನ್ನು ಕೂಡ ವಾಶ್ ಮಾಡಬೇಕು. ಆ್ಯಂಡ್ ಮದುವೆ ಸೀರೆ ಮತ್ತು ಎಂಗೇಜ್ಮೆಂಟ್ ಸಾರೀಸ್ ಎಲ್ಲ ಸಾರೀಸ್ ಇದರಲ್ಲಿದೆ ಗೈಸ್, ಇದು ಕೂಡ ವಾಶ್ ಮಾಡಬೇಕು. ಆ್ಯಂಡ್ ಇದಿಷ್ಟು ಡ್ರೆಸ್, ಇದು ಡ್ರೆಸ್ ಬೇಡ, ಏನಾದರೂ ಮಾಡಬೇಕು ಅಂತೇಳಿ, ಅಂದರೆ ಯೂಸ್ ಇಲ್ಲ ಗೈಸ್ ಈ ಡ್ರೆಸ್ ಕೊಡುವ ಯಾರಿಗೆ ಆದರೂ. ಆ್ಯಂಡ್ ಇಷ್ಟು ಡ್ರೆಸ್ ಎಲ್ಲ ಇದೆಲ್ಲ ಮನೇಲಿ ಹಾಕ್ತಿರೋ ಡ್ರೆಸ್ ಗೈಸ್, ಇದೆಲ್ಲ ವಾಶ್ ಮಾಡಬೇಕೀಗ. ಅಲ್ಲಿ ನೀರೆಲ್ಲ ಹಿಡ್ದು ಬಂದೆ ಗೈಸ್ ಕೆಳಗಡೆ ಸುಲೋಚನಕ್ಕನವರ ಮನೆಯಲ್ಲಿ ವಾಶ್ ಮಾಡೋದು ಅಂತೇಳಿ. ಆ್ಯಂಡ್ ಇಷ್ಟು ಡ್ರೆಸ್, ಆ ಎರಡು ಸೂಟಿಗೆ ಫುಲ್ ಇದೆ, ಕಾಣಿಸ್ತಿದೆಯಾ? ಫುಲ್ ಸಾರೀಸ್ ಇದೆ. ಆ್ಯಂಡ್ ಇಲ್ಲಿ ಚಾರ್ಜ್ ಇಟ್ಟು ಹೋಗ್ತೇನೆ ನಾನು, ಇಲ್ಲ ಮೊಬೈಲ್ ತೊಗೊಂಡು ಹೋಗ್ತೇನೆ, ಬಟ್ ಸಾಂಗ್ ಆಗ್ತಾ ವಾಶ್ ಮಾಡಿದರೆ ಬೇಗ ಆಗುತ್ತಲ್ಲ. ಸೊ ವಾಶ್ ಮಾಡಿದ ನಂತರ ಸಿಗ್ತೇನೆ ಗೈಸ್ ನಿಮಗೆ. ಓಕೆ, ಬಾಯ್ ಗೈಸ್. ಬಟ್ಟೆ ಒಗ್ದೆಲ್ಲ ಬಂದೆ. ಆ್ಯಂಡ್ ಇವಾಗ ಸ್ವಲ್ಪ ರೂಮ್ ಕ್ಲೀನ್ ಮಾಡುವಂತ ಅಕ್ಕ ಅಲ್ಲಿ ಪದಾರ್ಥ ಮಾಡ್ತಿದ್ದಾರೆ, ಅನ್ನ ಆಗಿದೆ ನಮ್ಮದು. ಸೊ ಫ್ಯಾನಲ್ಲೆಲ್ಲ ಧೂಳಿತ್ತು ಗೈಸ್, ಅದಕ್ಕೆ ಫಸ್ಟು ಬಟ್ಟೆಲ್ಲ ಹೊರಗೆ ಹಾಕಿದ ನಂತರ ವಾಶ್ ಆದ ನಂತರ ಇವಾಗ ರೂಮ್ ಕ್ಲೀನ್ ಮಾಡೋದು. ಆ್ಯಂಡ್ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಆ ಕಡೆಯಿಂದ ಅವನಿದ್ದಾನೆ, ಉಪದ್ರ ಮಾಡ್ತಿದ್ದಾನೆ, ಕೆಲಸ ಮಾಡಲಿಕ್ಕೆ ಬಿಡುದಿಲ್ಲ. ನೀಶು ಬಾಬಾ ಅಲ್ಲಿ ನೋಡಿ, ಅಲ್ಲಿ ಟೊಮೆಟೊ ದಾಲ್ ಸಾರು ಮಾಡುವಂತೆಲ್ಲ ಕಟ್ ಮಾಡಿ ಎಲ್ಲ ಇಟ್ಟಿದ್ದೀವಿ, ಹಾಗೆ ಇದೆ. ಇನ್ನೆಲ್ಲ ರೂಮೆಲ್ಲ ಕ್ಲೀನ್ ಮಾಡುದು. ಆ್ಯಂಡ್ ಇದೆಲ್ಲ ಆದ ನಂತರ ಊಟ ಮಾಡಬೇಕಾದ್ರೆ ಇನ್ನು ಸಿಗ್ತೇನೆ guys. Okay, bye guys. Time 1:15 ಆಯಿತು. ಫುಲ್ಲು ಗುಡಿಸಿ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಆಯಿತು. ಆ್ಯಂಡ್ ಅಕ್ಕ ಒಂದು ಒಗ್ಗರಣೆ ಕೊಡ್ತಾ ಇದ್ದಾರೆ ಅಲ್ಲಿ ಟೊಮೆಟೊ ಸಾಂಬಾರಿಗೆ. ಹಸಿವಾಗ್ತಿದೆ. ಬೆಳಿಗ್ಗೆ ಕೂಡ ಚಪಾತಿ 3 ಹಾಕೊಂಡಿದ್ದೆ, ಬಟ್ ತಿಂದಿದ್ದು ಒಂದೇ ಚಪಾತಿ ನಾನು. ಸೊ ಹಾಗಾಗಿ ಹಸಿವಾಗ್ತಿದೆ. ಅಷ್ಟು ಬಟ್ಟೆ ಲೈಫಲ್ಲಿ ಅಷ್ಟು ಬಟ್ಟೆ ಒಗ್ದಿರ್ಲಿಕ್ಕಿಲ್ಲ, ಅಷ್ಟು ಬಟ್ಟೆ ಒಗೆದು ಆ್ಯಂಡ್ ರೂಮು ಕ್ಲೀನ್ ಮಾಡಿ ಧೂಳೆಲ್ಲ ತೆಗೆದು ಗುಡಿಸಿದ್ರು ಅಕ್ಕ ಸ್ವಲ್ಪ, ಮತ್ತು ಸ್ವಲ್ಪ ನಾನು ಗುಡಿಸಿ ಒರೆಸಿ ಆಯಿತು. ಆ್ಯಂಡ್ ಈ ಕಡೆಯಿಂದ ಸಾಂಬಾರು ಮಾಡ್ತಿದ್ದಾರೆ, ಆಯಿತು. ಸ್ಟಿಕ್ಕರೆಲ್ಲ ಎಲ್ಲಿಗೆ ಹೋಗಿದೆ. ಆ್ಯಂಡ್ ಫ್ಯಾನ್ ಹಾಕಿಟ್ಟಿದ್ದೇನೆ ರೂಮಲ್ಲಿ, ಎಲ್ಲ ಕ್ಲೀನ್ ಆಗಿದೆ. ಬೆಡ್ಶೀಟ್ ಎಲ್ಲ ರಿಮೂವ್ ಮಾಡಿದ್ದೇನೆ ಗೈಸ್. ಅದನ್ನೆಲ್ಲ ನಾಳೆ ವಾಶ್ ಮಾಡೋದು. ಎರಡು ಬೆಡ್ಶೀಟ್ ಇದೆ ಆ್ಯಂಡ್ ಪಿಲ್ಲೋದು ಶೀಟ್ ಎಲ್ಲ ಇದೆ, ಅದೆಲ್ಲ ನಾಳೆ ವಾಶ್ ಮಾಡೋದು. ಸೊ ಹೋವಕ್ಕ ತುಕೆ ಅತ್ತ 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 ಹಾಂ ಹಾಂ. ಸೊ ಹಾಗಾಗಿ ಆಗಿದ್ದು ನೋಡಿ, ವಾಯ್ಸ್ ಫುಲ್ ಹೋಗಿದೆ. ಆ್ಯಂಡ್ ನಂದು ಸಿರಪ್ ಕೂಡ ನೆನ್ನೆ ಬಿಟ್ಟು ಬಂದು ಜೋರು ಕೆಮ್ಮು, ಆ ಧೂಳಿಗೆ ಮತ್ತು ಕೆಮ್ಮೆಲ್ಲ ಜೋರೇ ಇತ್ತು ನನಗೆ. ಬೆಳಿಗ್ಗೆ ಮಲ್ಕೋಬೇಕಾದ್ರೆ 5:30 ಆಗಿದೆ, ಎದ್ದದ್ದು 7:30ಗೆ ನಾನು. ಸೊ ಇವಾಗ ಆಫ್ಟರ್ನೂನ್ ಫುಲ್ ಊಟ ಮಾಡಿ ರೆಸ್ಟ್ ಮಾಡೋದು ಗೈಸ್. ಸಂಜೆ ಹಸೆಗೋಳಿಗೆ ಹೋಗ್ಲಿಕ್ಕಿದೆ, ಅಜ್ಜಂದು ಕೋಲ ತೆಕ್ಕ, ಅಜ್ಜಂದು ಕೋಲ ಇದೆ. ಅಮ್ಮ ಆಲ್ರೆಡಿ ಹೋಗಿದ್ದಾರೆ, ಅಮ್ಮ ಮತ್ತು ಪ್ರೀತು ಗುಂಪಿಂದ ಬಂದು ಮೀಟಿಂಗ್ ಆಗಿ ಬಂದು ಹೋದರು ಅವ್ರು ಗೈಸ್. ಆ್ಯಂಡ್ ಇನ್ನು ನಾವು ಊಟ ಮಾಡಿ ನಾನು ಮಲ್ಕೊಳ್ಳೋದು, ನನಗೆ ಆಗ್ತಾ ಇಲ್ಲ. ಸೊಂಟ ಎಲ್ಲ ನೋವು ಆಗ್ತಿದೆ, ಕೂರ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ಪೇಯ್ನ್ ಆಗ್ತಿದೆ. ಇವನು ಮಲಗಲಿಲ್ಲ ಇವತ್ತು. ಇವತ್ತು ನಮ್ಮದು ನೀಶು ಬಾಬೆ ಮಲ್ಕೊಳ್ಳೇ ಇಲ್ಲ. ಎಲ್ಲಿದ್ದಾನೆ ನೋಡಿ, ತೋರಿಸ್ತೇನೆ ಎಲ್ಲಿದ್ದಾನೆ ಅಂತೇಳಿ. ಅಡುಗೆ ಮಾಡ್ತಿದ್ದಾರೆ, ಒಗ್ಗರಣೆ ಕೊಡ್ತಿದ್ದಾರೆ. ಇಲ್ಲಿ ನೋಡಿ ಇವನು ಆಟ ಆಡೋದಿಲ್ಲಿ. ಹೇ ಕಳ್ಳ ನೋಡಿ ಗೈಸ್, ಇಲ್ಲಿ ಇದೇ ಕೆಲಸ, ಅವರನ್ನು ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ, ಇಟ್ಕೊಂಡೇ ಇರಬೇಕು. ಈ ಕಡೆಯಿಂದ ಬಿಸಿ ನೀರು ಇಟ್ಟಿದ್ದೇನೆ, ನಂದು ಬಾಯಲ್ಲಿ ನೀರಿಲ್ಲ, ಇದಿಲ್ಲ ಅಂತ ಹೇಳೋದು, ಪಸೆ ಅಂತ ಹೇಳ್ತಾರಲ್ಲ ಗೈಸ್, ಆ ಥರ ಇಲ್ಲ. ಇಲ್ಲಿ ಇನ್ನೆಂಚಿನ ಒಗ್ಗರಣೆಗ ಪಪ್ಪಡ ಕಾಯಿಸ್ತಾರಂತೆ ಗೈಸ್. ಒಗ್ಗರಣೆ ಆಯಿತು. ಆ್ಯಂಡ್ ಇಲ್ಲಿ ನೋಡಿ ಟೊಮೆಟೊ ಸಾಂಬಾರು. ನಾವಿಬ್ಬರೇ ಅಲ್ಲ, ಇನ್ನು ಅವ್ರು ಬರಬೇಕಾದ್ರೆ ಅಪ್ಪನವ್ರು ಕೆಲಸಕ್ಕೆ ಹೋಗಿದ್ರು, ಸಂಜೆ ಬರ್ತಾರೆ ಅಣ್ಣನವ್ರು ಸಹ. ಸೊ ಸಂಜೆ ಎಲ್ಲರೂ ನಾವು ಹೋಗ್ತೇವೆ ಹಸೆಗೋಳಿಗೆ. ಹಸೆಗೋಳಿ ನಮಗೆ ಯಾವ ರಡ್ಡು ರಡ್ಡು. ಆ್ಯಂಡ್ ಊಟ ಮಾಡಬೇಕಾದ್ರೆ ಸಿಗ್ತೇನೆ ಗೈಸ್. ನೋಡಿ ಈ ಥರ ಇಟ್ಕೊಂಡೇ ಇರಬೇಕು ಇವು ನಾನು, ಈ ಥರ ಇಟ್ಕೊಂಡು ಎಷ್ಟು ಅಂತ ಕೆಲಸ ಮಾಡಲಿಕ್ಕೆ ಆಗ್ತದೆ ಹೇಳಿ ನೀವೇ. ಹಾಂ, ಮಲಗುದಿಲ್ಲ ಗೈಸ್, ಇವತ್ತಿನ ದಿವಸ ಮಲಗಲೇ ಇಲ್ಲ. ಆ್ಯಂಡ್ ನೋಡಿ ರೂಮೆಲ್ಲ ಇದ್ರದ್ದೆಲ್ಲ ಬೆಡ್ಶೀಟ್ ಎಲ್ಲ ತೆಗೆದು ಫುಲ್ ಕ್ಲೀನ್ ಗೈಸ್. ಕಿಟಕಿ ಎಲ್ಲ ಧೂಳೆಲ್ಲ ತೆಗೆದಿದ್ದೇನೆ. ಆ್ಯಂಡ್ ಫ್ಯಾನ್ ಹಾಕಿ ಎಲ್ಲ ಬಿಟ್ಟಿದ್ದೇನೆ ಚಂದ. ಎರಡೆರಡು ಸರಿ ಪಿನೈಲ್ ಹಾಕಿ ಒರೆಸಿದ್ದೇನೆ ಗೈಸ್.
ಕ್ಲೀನಾಗಿದೆ ಗೈಸ್, ಗುಡಿಸಿ ಒರೆಸಿ ಎಲ್ಲ ಆಗಿದೆ. ಆ ರೂಮ್, ಈ ರೂಮ್, ಅನಿತಕ್ಕನವರ ರೂಮ್ ಸಹ ಅದು ಲೈಟ್ ಹಾಕಲಿಲ್ಲ, ಹಾಗೇ ಇದೆ. ಆ್ಯಂಡ್ ಇದು ರೂಮ್ ಸಹ ಕ್ಲೀನಾಗಿ, ಆ ಕಡೆ ಇದು ರೂಮ್ ಕೂಡ ಕ್ಲೀನ್ ಆಗಿದೆ ಗೈಸ್. ಆ್ಯಂಡ್ ಇನ್ನು ಊಟ ಮಾಡಬೇಕಾದ್ರೆ ಸಿಗ್ತೇನೆ. ಓಕೆ, ಬಾಯ್. ಊಟ ಹಸಿವು ಆಗ್ತಿದೆ. ಟೊಮೆಟೊ ಸಾಂಬಾರ್ ಆ್ಯಂಡ್ ಉಪ್ಪಿನಕಾಯಿ, ಇಲ್ಲಿ ಮಾವಿನಕಾಯಿ ಇದೆ ಆ್ಯಂಡ್ ಪಪ್ಪಡ ಗೈಸ್. ಅವ್ರನ್ನ ವೈಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ ನನಗೆ, ನಾನು ಊಟ ಮಾಡ್ತೇನೆ, ಹಸಿವು ಆಗ್ತದೆ. ಆ್ಯಂಡ್ ಊಟ ಮಾಡಿ ಆಮೇಲೆ ಸಿಗ್ತೇನೆ guys. Okay, bye. Guys, time 4:30 ಆಯಿತು. ಆ್ಯಂಡ್ ಚಹಾ ಮಾಡಿ ತಂದಿದ್ದಾರೆ ಅಕ್ಕ. ಚಹಾ ಅಲ್ಲ, ಸಾರಿ, ಕಾಫಿ. ನನಗೆ ಕೆಮ್ಮು ಅಲ್ಲ, ಹಾಗಾಗಿ ಮಲ್ಕೊಂಡಿದ್ದೆ, ನಿದ್ದೆ ಬಂದಿಲ್ಲ. ಒಂದು ಕಡೆಯಲ್ಲಿ ಇವನು ಕೂಗುದು ಎಂತ ಅಂತ ಗೊತ್ತಿಲ್ಲ, ನಿದ್ದೆನಿಲ್ಲ ಇದು ಇಡೀ ದಿವಸ ಅವನಿಗೆ. ಸೊ ಹಾಗಾಗಿ ನಾವಿಬ್ಬರು ಕಾಫಿ ಕುಡಿತಿದ್ದೇವೆ. ಆ್ಯಂಡ್ ಬಟ್ಟೆ ಇವತ್ತು ಚಂದ ಬಿಸಿಲಿದೆ, ಒಣಗಿರಬೇಕು. ನಾನು ತೋರಿಸ್ತೇನೆ ಎಷ್ಟು ಬಟ್ಟೆ ಇದೆ ಅಂತೇಳಿ. ಆ್ಯಂಡ್ ಅದಾದ ನಂತರ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ನಾನು. ಆದರೆ ಇವತ್ತು ಅಪ್ಲೋಡ್ ಮಾಡ್ತೇನೆ, ನಾಳೆ ಅಪ್ಲೋಡ್ ಮಾಡ್ತೇನೆ. ಆ್ಯಂಡ್ ಹಸೆಗೋಳಿಗೆ ಹೋಗುವ ವ್ಲಾಗ್ ಸಪ್ರೇಟಾಗಿ ಬರುತ್ತೆ ಗೈಸ್. ಆ್ಯಂಡ್ ನಮ್ಮದು ನೀಚು ಬಟರ್ ತಿಂತಾ ಇದ್ದಾನೆ, ತೋರಿಸ್ತಾನೆ. ನಂದು ಸ್ಟಿಕ್ಕರ್ ಎಲ್ಲೋಗಿದೆ ಗೊತ್ತಿಲ್ಲ, ಬಿದ್ದಿದೆ, ವಾಯ್ಸೇ ಹೋಗಿದೆ ಗೈಸ್. ಲಾಸ್ಟಿಗೆ ಇವಾಗ ಒಂದು ನೀಶುದು ಸಿರಪ್ ಇದ್ದು, ನೀಶುದು ಸಿರಪ್ ಇತ್ತು, ಅದನ್ನ ಕುಡ್ದದ್ದು ನಾನು. ವಾಯ್ಸ್ ಫುಲ್ ಹೋಗಿದೆ, ಧೂಳಿಗೆ ಜಾಸ್ತಿ ಆಗೋದು ನನಗೆ, ರೂಮ್ ಕ್ಲೀನ್ ಮಾಡ್ದಲ್ಲ ಹಾಗಾಗಿ. ಬಟರ್, ಬೆಣ್ಣೆ ಬಟರ್, ಬೆಣ್ಣೆ ಬಟರ್. ನಮಗೆ ಎರಡು ಬಗೆ ತಿಂಡಿ ಇದೆ ಇಲ್ಲಿ. ಕಾಪಿ ಅಬ್ಬಾ ಬಿಸಿ ಇದೆ. ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಹಾಕಿದೆ ನೋಡಿ, ಅದು ಅವತ್ತು ಸುಬ್ರಹ್ಮಣ್ಯಕ್ಕೆ ಹೋದಾಗ ನಾನು ಸ್ವಸ್ತಿ ವೇರ್ ಮಾಡಿದ್ವಲ್ಲ ಆ ಡ್ರೆಸ್ ಗೈಸ್, ಇಲ್ಲಿ ಹಾಕಿದ್ದೇನೆ. ಮಿಕ್ಕಿದ್ದು ಸಾರೀಸ್ ಎಲ್ಲ ಅಲ್ಲಿ ಕೆಳಗಡೆ ಮನೆ ಕಾಣ್ತದೆ, ಲಂಚಿದ ಮನೆ, ಅವ್ರ ಮನೇಲಿ ಹಾಕಿದ್ದೇನೆ, ಸುಲೋಚನಕ್ಕನವ್ರ ಮನೇಲಿ. ಆಮೇಲೆ ತೋರಿಸ್ತೇನೆ ಎಷ್ಟಿತ್ತು ಅಂತೇಳಿ. ನೋಡಿ ವಾಶ್ ಮಾಡಿರೋ ಯಾ ಚೊರೆ ಪಾಟ ಅಳ್ತಾ ಇದ್ದಾನೆ. ವಾಶ್ ಮಾಡಿರೋ ಇದಿಷ್ಟು ಸಾರಿ ಗೈಸ್. ಆ್ಯಂಡ್ ಸೂಟ್ ಕೇಸ್ ಕೂಡ ನಾನು ವಾಶ್ ಮಾಡಿದ್ದೆ ನೋಡಿ, ಅಂದರೆ ಒದ್ದೆ ಬಟ್ಟೆಯಲ್ಲಿ ವಾಶ್ ಮಾಡಿದ್ದು ಗೈಸ್ ಸೂಟ್ ಕೇಸ್. ಆ್ಯಂಡ್ ಇಷ್ಟು ಸಾರಿ, ಅದರಲ್ಲಿ ಸಾರೀಸಲ್ಲಿ ಇವಾಗ ಮಡಚಿಡಬೇಕು, ಇಲ್ಲೇ ಹೊರಗಡೆ ನೆಟ್ಟಿದೆ. ಅದೆಲ್ಲ ನಾರ್ಮಲ್ ಡ್ರೆಸ್ ಗೈಸ್, ಅದನ್ನು ಕೂಡ ಮಡಚಿಡಬೇಕು. ಅಷ್ಟು ಡ್ರೆಸ್ಸಲ್ಲಿ ಅದೊಂದು ಟವೆಲ್, ಅದೊಂದು ದಪ್ಪದ ಪ್ಯಾಂಟ್ ಇದೆಯಲ್ಲ ಆ ಪ್ಯಾಂಟ್, then ಅಲ್ಲಿ ಲೆಹಂಗ ಇದೆಯಲ್ಲ ಗೈಸ್ ನೋಡಿ, ಅದು ಲೆಹಂಗದ್ದು ಸ್ವಲ್ಪ ತುದಿ ಆ್ಯಂಡ್ ಸೈಡೆಲ್ಲ ಒಣಗಲಿಲ್ಲ ಅಷ್ಟೇ. 3 ಡ್ರೆಸ್ ಮಾತ್ರ ಒಣಗದಿರೋದು, ಮಿಕ್ಕಿದೆಲ್ಲ ಇಲ್ಲಿದೆ. ಇದನ್ನೆಲ್ಲ ಮಡಚಿ ಆಮೇಲೆ ಸಿಗ್ತೇನೆ ಗೈಸ್. Vlog ಕೂಡ ಎಂಡ್ ಮಾಡ್ತೇನೆ ಇದನ್ನ ಮಡಚಾದ ನಂತರ. ಓಕೆ, ವೆಯ್ಟ್. ಸಾರಿ ಮರ್ಚಾಯಿತು ಗೈಸ್. 8 ಸಾರಿ ಇದೆ ಇದರಲ್ಲಿ. ಸೊ ಮರ್ಚಿಟ್ಟೆ. ಇನ್ನು ನೋಡ್ಬೇಕು ಇದರಲ್ಲಿ ಯಾವುದೆಲ್ಲ ಡ್ರೈ ವಾಶಿಗೆ ಕೊಡಬೇಕು, ಸಾರಿ ಐರನಿಗೆ ಕೊಡಬೇಕು ಅಂತ ನೋಡಬೇಕು. ಇದೆಲ್ಲ ಸಾರಿ ಐರನಿಗೆ ಕೊಡಬೇಕು. ಆ್ಯಂಡ್ ವಾಶ್ ಒಂದಾಯ್ತಲ್ಲ, ಅದೊಂದು ಖುಷಿ. ಆ್ಯಂಡ್ ಮಿಕ್ಕಿರೋ ಡ್ರೆಸ್ ಈ ದೊಡ್ಡ ಸೂಟ್ ಕೇಸಲ್ಲಿ ಮರ್ಚಿಟ್ಟೆ. ನಾಳೆ ಗೋಡ್ರೇಜ್ ಬಂದ ನಂತರ ಅರೇಂಜ್ ಮಾಡ್ತೇನೆ ಗೈಸ್. ಸೊ ಇದನ್ನಿವಾಗ ರೂಮಲ್ಲಿಟ್ಟು ಬರ್ತೀನಿ. ಓಕೆ, ಆಯಿತು ಗೈಸ್. ಆ್ಯಂಡ್ 5:30 ಆಯಿತು. ಇನ್ನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ ನಾನು. ಸೊ ಇವತ್ತಾದರೆ ಅಪ್ಲೋಡ್ ಮಾಡ್ತೇನೆ ಗೈಸ್. ಇವತ್ತು ಮಂಗಳವಾರನ, ಸಾರಿ ವೆಯ್ಟ್, ಸಾರಿ, ಸಂಡೇ ಇವತ್ತು. ಸೊ ಇವತ್ತು ಅಪ್ಲೋಡ್ ಮಾಡ್ತೇನೆ ಆದರೆ. ಆ್ಯಂಡ್ ಇವಾಗ ಈ ವ್ಲಾಗನ್ನ ಸ್ವಲ್ಪ ಎಡಿಟ್ ಮಾಡಿ ಕನ್ವರ್ಟಿಗಿಟ್ಟು ಚಾರ್ಜಿಗಿಟ್ಟು ದೊಡ್ಡನ ಮನೆಗೆ ಹೋಗಬೇಕು, because ಬೆಳಿಗ್ಗೆಯಿಂದ ಹೋಗೇ ಇಲ್ಲ ನಾನು. ದೊಡ್ಡ ಅಂದ್ಕೋಬೋದು, ಇವಾಗ ಹೇಳಿದ್ರು ಅಷ್ಟು ಬ್ಯುಸಿನ ಬರ್ದಿರುವಷ್ಟು ಅಂತೇಳಿ. ಸೊ ಇವಾಗ ಹೋಗಬೇಕು. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. ಸಾಕು ಸಾಕಾಗೋಯ್ತು ನನಗೆ. ಕ್ಲೀನ್ ಮಾಡಿ ಎಲ್ಲ ಆರ್ಗನೈಸ್ ಮಾಡಿ, ನಾಳೆ ಒಂದು ಗೋಡ್ರೇಜ್ ಬಂದ ನಂತರ ಅದರಲ್ಲಿ ಆರ್ಗನೈಸ್ ಮಾಡಬೇಕು. ಆ್ಯಂಡ್ ಕೆಲವೊಂದು ಡ್ರೆಸ್ನ, ಆ ಸ್ಯಾರೀಸ್ನ ಐರನ್ಗೆ ಕೊಡಬೇಕು. ಸೊ ಸುಲೋಚನಕ್ಕೆ ಹೆಲ್ಪ್ ಆದ್ದರಿಂದ ಸ್ವಲ್ಪ ಬೇಗ ಆಯಿತು ಪಾಪ ಸ್ಯಾರೀಸ್ ಎಲ್ಲ. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ಇವಾಗ ಸಂಜೆ ಹಸೆಗೋಳಿಗೆ ಹೋಗ್ತೇವೆ, ಅದು ಸಪ್ರೇಟ್ ವ್ಲಾಗ್ ಬರುತ್ತೆ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. I love you, bye.